ಇಲ್ಲಿ ವಿಶೇಷ ಏನಂದರೆ ಪಂಚಮುಖಿ ಆಂಜನೇಯ ಇದ್ದಾನೆ, ಲಕ್ಷ್ಮೀ ಹಯಗ್ರೀವ ಇದ್ದಾನೆ, ಶ್ರೀನಿವಾಸ ವೆಂಕಟೇಶ ನನ್ನ ಮನೆ ದೇವರಿದ್ದಾರೆ, ಗಣೇಶ ವಿಘ್ನ ವಿನಾಶಕ ಇದ್ದಾನೆ, ಆಮೇಲೆ ವೇದವ್ಯಾಸರಿದ್ದಾರೆ, ಜೊತೆಲಿ ಶ್ರೀಪಾದರಿದ್ದಾರೆ, ತುಳಸಿ ಮಾತೆ ಎಲ್ಲ ಇದ್ದಾರೆ. ಹೀಗಾಗಿ ರಾಯರು ಒಬ್ಬರದೇ ಶಕ್ತಿಯಲ್ಲ ಇಲ್ಲಿ, ಒಂದು ರೀತಿ ತುಂಬ ಏನು ಅಷ್ಟಶಕ್ತಿಗಳಂತಲೇ ಹೇಳ್ಬೋದು. ಎಲ್ಲ ದೇವಾನು ದೇವರು ಇಲ್ಲಿದ್ದಾರೆ ಅಂತ ಫೀಲ್ ಆಗುತ್ತೆ ಫೀಲ್ ಆಗುತ್ತೆ. ಹಾಗಾಗಿ ಬೇರೆ ಕಡೆ ಹೋದರೆ ಅಲ್ಲೊಂದು ದೇವಸ್ಥಾನ ಇಲ್ಲೊಂದು ದೇವಸ್ಥಾನ ಹುಡುಕಿ ಹುಡುಕಿ ಹೋಗಿ, ಇಲ್ಲಿ ಒಂದೇ ಕೇಂದ್ರದಲ್ಲಿ ಎಲ್ಲರೂ ಸಿಗ್ತಾರೆ, ಎಲ್ಲರ ಆಶೀರ್ವಾದನೂ ಸಿಗುತ್ತೆ, ಎಲ್ಲರಿಗೂ ಒಂದೇ ಸಲ ಸೇವೆ ಮಾಡೋಕ್ಕೆ ಸೌಭಾಗ್ಯ ಅದು. ನಾನು ತುಂಬ ಕಷ್ಟದಲ್ಲಿದ್ದೆ. ನನ್ನ ಫ್ರೆಂಡ್ ಒಬ್ಬರು ಚೆನ್ನಾಗಿ ರಾಯರ ಫಲವನ್ನು ಪಡೆದವರು ನನಗೆ ಸಜೆಸ್ಟ್ ಮಾಡ್ರು, ನಿನ್ನ ಕಷ್ಟಕ್ಕೆ ಪರಿಹಾರ ಗುರುರಾಯ ಒಬ್ಬನೇ ಅಂತ. ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಇಪ್ಪತ್ತು ವಾರ ಆಗಿದೆ, ಇನ್ನು ಒಂದು ವಾರ ಇದೆ. ನನಗೆ ಸಾಕಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾನೆ. ನಾನಿದ್ದೀನಿ, ನೀನು ಹೆದರಬೇಡ ಅಂತ ನಾನು ಅವನನ್ನೇ ನಂಬಿದ್ದೀನಿ.
ಇಲ್ಲಿ ಬರಬೇಕು ಅಂತ ಯಾರು ಮೇಡಮ್ ನಿಮಗೆ ಸಜೆಷನ್?
ನನ್ನ ಫ್ರೆಂಡು ಜಯಂತಿ ಅಂತ ಹೇಳಿರೋದು. ಅವರಿಗೆ ಆಲ್ರೆಡಿ ಅವರು ಫಸ್ಟ್ ರೌಂಡಲ್ಲಿ ಇಪ್ಪತ್ತೊಂದು ಗುರುವಾರ ಸೇವೆ ಮಾಡಿದ್ದು ಆಗಿದ್ದೆ. ಹಾಗಾಗಿ ಅವರು ನನಗೆ ಹೇಳಿದ್ರು. ಅವರು ಕೂಡ ಸೆಕೆಂಡ್ ಟೈಮ್ ಮಾಡ್ತಾ ಇದ್ದಾರೆ ಇಪ್ಪತ್ತೊಂದು ಗುರುವಾರ. ನಾನು ಪ್ರತಿ ಗುರುವಾರ ನೋಡ್ತೀನಲ್ಲ, ಅಷ್ಟು ರಶ್ಶು ನಾನು ಎಲ್ಲೂ ನೋಡಿಲ್ಲ. ಇಂಥ ರಶ್ಶಲ್ಲೂ ಎಲ್ಲರೂ ಬಂದು ಅವನನ್ನು ನಂಬಿ ಫಲ ಪಡ್ಕೊಂಡು ಹೋಗ್ತಾರೆ. ಎಷ್ಟೇ ರಶ್ ಇದ್ರೂ ಬರ್ತಾರೆ ನಾವು ಹಾಗೆ. ಆಮೇಲೆ ಎಷ್ಟೇ ರಶ್ ಇದ್ರೂ ನಮ್ಮ ಪಾಡಿ ನಾವು ಮುಂದೋಗ್ತಾನೆ ಇರ್ತೀವಿ, ಏನೂ ತೊಂದರೆ ತೊಡಕಾಗೋದಿಲ್ಲ. ಅದು ಅವನದು ಕೃಪೆ ಅಂತಲೇ ಹೇಳಬೇಕು. ಬಟ್ ಅವನಾಗೆ ಕರ್ಸ್ಕೊಂಡಿದ್ದು ನನಗೆ, ಸೊ ಅವನೇ ಫಲ ಕೊಡ್ತಾನಂತ ನಂಬಿದ್ದೀನಿ. ಸಾಕಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾನೆ. ನನಗೆ ಇಪ್ಪತ್ತನೇ ವಾರ ಆಗಿದೆ, ನಂದು ಇಪ್ಪತ್ತನೇ ವಾರ. ಇನ್ನೂ ಒಂದು ವಾರ ಆದ ನಂತರ ಅವನು ಫಲ ಕೊಟ್ಟೇ ಕೊಡ್ತಾನೆ, ನಾನು ನಿಮಗೆ ಹೇಳಿ ಹೇಳ್ತೀನಿ. ನಾನು ಆ್ಯಕ್ಚುಲಿ ಕಾರವಾರದವಳು. ನಾನು ತುಂಬ ಕಂಗಾಲಾಗಿದ್ದೆ. ಸೊ ಅಂಥ ಸನ್ನಿವೇಶದಲ್ಲಿ ಅವರಿಗೆ ಈ ನನ್ನ ಕಣ್ಣೀರು ನೋಡಿ, ನಿನ್ನ ಕಣ್ಣೀರಕ್ಕೆ ಈ ರಾಯರೊಬ್ಬರೇ ಪರಿಹಾರ ಅಂತ ಅವರೇ ಕರ್ಕೊಂಡು ಬಂದಿರೋದು. ಆ್ಯಕ್ಚುಲಿ ನಾನು ನನಗೆ ತುಂಬ ಜನ ನೀನು ಮಂತ್ರಾಲಯ ಹೋಗು ಮಂತ್ರಾಲಯ ಹೋಗು ಅಂತ ತುಂಬ ಜನ ಒಂದು ಐದಾರು ವರ್ಷದಿಂದ ಸಜೆಸ್ಟ್ ಮಾಡಿದರು. ನಾನು ಹೋಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಾನು ಸಾಯಿನಾಥನ ಪೂಜೆ ಮಾಡ್ತೀನಿ, ಗುರುವಾರ ಗುರುವಾರ ಸಾಯಿ ಪೂಜೆಗೆ ಹೋಗ್ತಿದ್ದೆ. ಆಮೇಲೆ ಸೊ ಇಲ್ಲಿ ರಾಯರಂದ್ರೆ ಎಲ್ಲ ಗುರುಗಳು ಒಂದೇ ಅಂತ ಸಾಯಿ ನೆನಪಲ್ಲಿ ಅವರು ಪೂಜೆ ಮಾಡ್ತಿದ್ದೆ. ಆಮೇಲೆ ಈ ಈ ಯಾರ್ಯಾರು ರಾಯರ ಪೂಜೆ ಮಾಡೋ ಅಂತರ ಸ್ವಲ್ಪ ನಾನು ರಾಯರದ್ದು ಮಾಡ್ತೀನಿ, ನೆಕ್ಸ್ಟ್ ಹೋಗ್ತೀನಿ ನೆಕ್ಸ್ಟ್ ಹೋಗ್ತೀನಿ ನಾನು ಪೋಸ್ಟ್ಪೋನ್ ಮಾಡ್ತಾನೆ ಇದ್ದೆ. ಇಲ್ಲಿಗೆ ಬಂದ ನಂತರನೂ ಮತ್ತೆಲ್ಲರೂ ಕೇಳೋಕ್ಕೆ ಶುರು ಮಾಡಿದ್ರು, ನೀವು ಮಂತ್ರಾಲಯ ಹೋಗಿದ್ದೀರಾ ಮಂತ್ರಾಲಯ ಹೋಗಿದ್ದೀರಾ ಅಂತ. ಲಾಸ್ಟ್ ಒನ್ ವೀಕ್ ಬ್ಯಾಕ್ ನಾನು ಮಂತ್ರಾಲಯ ಕೂಡ ಹೋಗಿ ಬಂದೆ. ತುಂಬ ಖುಷಿ. ಇವನ್ ಮಂತ್ರಾಲಯ ಹೋದಾಗಲೇ ಕೂಡ ನಾವು ಫ್ರೆಂಡ್ಸ್ ಮೂರು ಜನ ಹೋಗಿದ್ವಿ. ನಾವು ಅಲ್ಲಿ ಐದು ಸಲ ದರ್ಶನ ಮಾಡಿದ್ದೀವಿ.
ಮನೆಯವರು madam?
ಐದು ಸಲ ದರ್ಶನ ಕೊಟ್ಟಿದ್ದಾನೆ. ನಾನು ಇಲ್ಲಿ ಬಂದವರು ತುಂಬ ಜನ ಕೇಳಿದರು ನನಗೆ ಹೇಗೆ ಏನು ಅಂತ. ಅವರನ್ನು ನಂಬಿಕೊಂಡು ಸೇವೆ ಮಾಡಿ, ಹೈಯೆಸ್ಟಾಗಿ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ಅವನು ಕೊಟ್ಟೇ ಕೊಡ್ತಾನೆ, ದೃಢವಾದ ನಂಬಿಕೆ ಇರಲಿ ಅವನಲ್ಲಿ, ಕೆಲಸ ಆಗೇ ಆಗುತ್ತೆ ಅಂತ ಹೇಳಿದ್ದೀನಿ ಅಷ್ಟೆ.
Thank you madam. Mike thank you.
ಇದು wrightnews.